ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ಎಷ್ಟು ಸೂಕ್ಷ್ಮ ಹಾಗೂ ಸಂಕೀರ್ಣವಾಗಿದೆ, ಈ ಬಾರಿ ಅದು ಎಷ್ಟು ಹೆಚ್ಚು ಸಂಕೀರ್ಣವಾಗಿರಲಿದೆ. ಈ ಬಾರಿಯ ಚುನಾವಣೆಯನ್ನ ಮತ್ತಷ್ಟು ಜಟಿಲಗೊಳಿಸುವಲ್ಲಿ ಇಂಜಿನಿಯರ್ ರಶೀದ್ ಪಾತ್ರ ಏನು? ಜಮ್ಮು ಕಾಶ್ಮೀರದ ರಾಜಕೀಯ ಇತಿಹಾಸ ಏನಿದೆ? ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಧಾನಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಮತದಾನದ ಹಿಂದಿನ ಕಾರಣ ಏನಿರಬಹುದು? ಕಾಶ್ಮೀರದ ದೃಷ್ಟಿಯಲ್ಲಿ ಇದರ ಮಹತ್ವ ಏನು? ಪ್ರಮುಖ ಸ್ಪರ್ಧಿಗಳು ಯಾರು ಮತ್ತು ಜಮ್ಮು ಕಾಶ್ಮೀರದ ಸಮಸ್ಯೆಗಳೇನು? ಹಳೆಯ ರಾಜಕೀಯದಿಂದ ಕಾಶ್ಮೀರಿಗಳು ಬೇಸತ್ತಿದ್ದಾರಾ? ಕಾಶ್ಮೀರದ ಜನರಲ್ಲಿ ಈಗ ಭರವಸೆಯ ಕಿರಣ ಕಾಣ್ತಾ ಇದೆಯಾ? ಈ ಚುನಾವಣೆಗಳು ನಿಜವಾಗಿಯೂ ತಮ್ಮ ಜೀವನದಲ್ಲಿ ಬದಲಾವಣೆ ತರ್ತವೆ ಅನ್ನುವಂಥ ನಂಬಿಕೆ ಅವರಿಗಿದೆಯಾ? ಜಮ್ಮು ಕಾಶ್ಮೀರದಲ್ಲಿ ವಿಧಾನಸಭಾ ಚುನಾವಣೆಯ ಮೊದಲ ಹಂತದ ಮತದಾನ ಮುಗಿದ ಈ ಹೊತ್ತಿನಲ್ಲಿ ಅಲ್ಲಿ ಏನೇನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ಚರ್ಚೆ ಮಾಡೋಣ. ಖ್ಯಾತ ಪತ್ರಕರ್ತ ಆಕಾಶ್ ಬ್ಯಾನರ್ಜಿ ಅವರು ಕಾಶ್ಮೀರದ ಕುರಿತು ಸಂಗ್ರಹಿಸಿದಂತಹ ಮಾಹಿತಿ ಹಾಗೂ ವಿಶ್ಲೇಷಣೆಯನ್ನ ನಾವು ನಿಮ್ಮ ಮುಂದಿಡ್ತಾ ಇದ್ದೀವಿ. ಆದ್ರೆ ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಕಾಶ್ಮೀರ ಎಲೆಕ್ಷನ್ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಇಂಜಿನಿಯರ್ ರಶೀದ್ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ Jammu Kashmir project construction corporation ಒಬ್ಬ ತಾತ್ಕಾಲಿಕ ಸೈಟ್ ಮೇಲ್ವಿಚಾರಕರಾಗಿದ್ದವರು. ಅವರೊಂದು ಸೇತುವೆ ನಿರ್ಮಾಣ ಯೋಜನೆಯನ್ನ ನಿರ್ವಹಿಸ್ತಾ ಇದ್ದವರು. ಆಗ ಅವ್ರ ಬಳಿ ಶಸ್ತ್ರಾಸ್ತ್ರ ಹೊಂದಿದಂತಹ ಕೆಲವರು ಬಂದು ಸಿಮೆಂಟ್ ಚೀಲಗಳನ್ನ ಕೊಡುವಂತೆ ಡಿಮ್ಯಾಂಡ್ ಮಾಡ್ತಾರೆ. ಆ ಹೊತ್ತಿನಲ್ಲಿ ಕಾಶ್ಮೀರದಲ್ಲಿ ಈ ಹಫ್ತಾ ವಸೂಲಿ ಹಾವಳಿ ಬಹಳ ಸಾಮಾನ್ಯವಾಗಿರುತ್ತೆ. ಆದ್ರೆ ರಶೀದ್ ಸಿಮೆಂಟ್ ಚೀಲಗಳನ್ನ ಕೊಡೋದಿಕ್ ಒಪ್ಪಲಿಲ್ಲ. ತಿಂಗಳ ಕೊನೆಗೆ ಬಂದ್ರೆ ನನ್ನ ಒಂದು ವಾರದ ಸಂಬಳವನ್ನ ಕೊಡ್ತೀನಿ, ಆದ್ರೆ ಈ ಸಿಮೆಂಟ್ ಚೀಲಗಳನ್ನ ಕೊಡಲಾರೆ ಅಂತ ಹೇಳ್ಬಿಟ್ರು. ಆದ್ರೆ ಅವರು ಅದನ್ನ ಒಪ್ಪಲಿಲ್ಲ. ಅವರು ರಶೀದ್ರನ್ನ ಅಪಹರಣ ಮಾಡಿದ್ರು ಮತ್ತೆ ಕೆಲ ದಿನಗಳ ಬಳಿಕ ಮೂಳೆ ಮುರಿಸ್ಕೊಂಡಿದ್ದಂಥ ರಶೀದ್ ಚರಂಡಿಯ ಬಳಿ ಬಿದ್ದಿದ್ರು. ಸರ್ಕಾರದ ಸಿಮೆಂಟ್ ಚೀಲಗಳಿಗೋಸ್ಕರ ತಾತ್ಕಾಲಿಕ ಸೈಟ್ ಸೂಪರ್ವೈಸರ್ ತನ್ನ ಪ್ರಾಣವನ್ನೇ ರಿಸ್ಕ್ಗೆ ಒಡ್ಡಿದ್ದಂತಹ ವಿಚಾರ ಆ ಕನ್ಸ್ಟ್ರಕ್ಷನ್ ಕಾರ್ಪೊರೇಷನ್ನಿನ ಎಂ ಡಿ ಗೊತ್ತಾಗತ್ತೆ. ಅವರು ರಶೀದ್ರ ನೌಕರಿಯನ್ನ ಖಾಯಂ ಮಾಡಿದ್ರು. ರಶೀದ್ ಇಂಜಿನಿಯರ್ ರಶೀದ್ ಆದ್ರು. ಆದ್ರೆ ಅದು ಅಲ್ಲಿಗೇನೆ ಹ್ಯಾಪಿ ಎಂಡಿಂಗ್ ಆಗುವಂತ ಸಿನಿಮಾ ಕಥೆ ಆಗ್ಲಿಲ್ಲ. ಎರಡ್ ಸಾವಿರದ ಐದರಲ್ಲಿ ಉಗ್ರರಿಗೆ ಬೆಂಬಲದ ಆರೋಪದ ಮೇಲೆ ವಿಶೇಷ ಕಾರ್ಯಾಚರಣೆ ದಳ ರಶೀದ್ ಅವರನ್ನ ಅರೆಸ್ಟ್ ಮಾಡ್ತು. ಮೂರ್ ತಿಂಗಳ ಕಾಲ ವಶದಲ್ಲಿಟ್ಕೊಂಡು ಕಿರುಕುಳ ಕೊಡ್ಲಾಯ್ತು. ಆದ್ರೆ ಅವ್ರ ವಿರುದ್ಧದ ಆರೋಪಗಳು ಕೋರ್ಟ್ನಲ್ಲಿ ನಿಲ್ಲಲಿಲ್ಲ. ಅದಾದ ಮೇಲೆ ಸರ್ಕಾರದ ಪರ ಗನ್ ಮ್ಯಾನ್ಗಳು ಎನ್ನಲಾದಂಥ ಯಾರೋ ಕೆಲವರು ರಶೀದ್ ಅವರನ್ನ ಅಪಹರಿಸಿದ್ರು. ರಶೀದ್ರನ್ನ ಬಿಡಿಸ್ಕೊಳ್ಳೋದಿಕ್ಕೆ ಅವ್ರ ತಂದೆ ಆಸ್ತಿ ಮಾರ್ಬೇಕಾಯ್ತು. ಎರಡ್ ಸಾವಿರದ ಎಂಟರಲ್ಲಿ ರಶೀದ್ ರಾಜಕೀಯಕ್ಕೆ ಬಂದ್ರು ಮತ್ತು ಶಾಸಕರಾಗಿ ಆಯ್ಕೆಯಾದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮತ್ತೆ ಗೆದ್ರು. ಅದು ಮಾತ್ರ ಅಲ್ಲದೆ ತಮ್ಮದೇ ಪಕ್ಷವನ್ನು ಕೂಡ ಕಟ್ಟಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಯು ಎ ಪಿ ಎ ಕೇಸ್ನಲ್ಲಿ ತಿಹಾರ್ ಜೈಲಿದ್ದಂತಹ ಇಂಜಿನಿಯರ್ ರಶೀದ್ ಅಲ್ಲಿಂದಲೇ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು. ಅವ್ರ ಕಣದಲ್ಲಿದ್ದ ಕ್ಷೇತ್ರ ಬಾರಾಮುಲ್ಲಾದಲ್ಲಿ ಎದುರಾಳಿಯಾಗಿದ್ದವರು ಜಮ್ಮು ಕಾಶ್ಮೀರ ಮಾಜಿ ಸಿಎಂ ಓಮರ್ ಅಬ್ದುಲ್ಲಾ.
ಎರಡ್ ಲಕ್ಷ ಮತಗಳ ಭಾರಿ ಅಂತರದಿಂದ ರಶೀದ್ ಗೆದ್ದು ಬಿಟ್ರು. ಈಗ ಅಲ್ಲಿ ನಡೀತಿರುವಂತಹ ವಿಧಾನಸಭಾ ಚುನಾವಣೆಯ ಇಂಟ್ರೆಸ್ಟಿಂಗ್ ವಿಚಾರ ರಶೀದ್ ಮಾತ್ರ ಅಲ್ಲ, ಆರೋಪ ಪ್ರತ್ಯಾರೋಪ, ಒಂದ್ ಕಡೆ ಏಕತೆಯ ವಿಚಾರ, ಇನ್ನೊಂದ್ ಕಡೆ ಸ್ವಾತಂತ್ರ್ಯದ ವಿಚಾರ ಎಲ್ಲಾನು ಇವೆ. ಅಲ್ಲಿನ ಚುನಾವಣೆ ಅಂತ ಅಂದ್ರೆ ಅಷ್ಟು ಸರಳ ಅಲ್ಲ. ಮೂರ್ ಹಂತಗಳಲ್ಲಿ ಜಮ್ಮು ಕಾಶ್ಮೀರದ ಚುನಾವಣೆ ಇದ್ದು, ಮೊದಲ ಹಂತದ ಮತದಾನ ಸೆಪ್ಟೆಂಬರ್ ಹದಿನೆಂಟಕ್ಕೆ ನಡೆದಿದೆ. ಸೆಪ್ಟೆಂಬರ್ ಇಪ್ಪತ್ತೈದು ಎರಡನೇ ಹಂತ, ಅಕ್ಟೋಬರ್ ಒಂದರಂದು ಮೂರನೇ ಹಂತದ ಮತದಾನ ನಡೀತಾ ಇದ್ದು, ಅಕ್ಟೋಬರ್ ಎಂಟಕ್ಕೆ ಫಲಿತಾಂಶ ಗೊತ್ತಾಗ್ಲಿದೆ. ಜಮ್ಮು ಕಾಶ್ಮೀರದಲ್ಲಿ ಹತ್ತು ವರ್ಷಗಳ ನಂತರ ನಡೀತಾ ಇರುವಂತಹ ಚುನಾವಣೆ ಇದು. ಮೂರ್ನೂರ ಎಪ್ಪತ್ತನೇ ವಿಧಿ ರದ್ದತಿಯ ಬಳಿಕ ಅಸೆಂಬ್ಲಿ ಚುನಾವಣೆ ಫಲಿತಾಂಶ ಏನಿರಬಹುದು? ಈ ಚುನಾವಣೆ ಬಳಿಕ ಏನಾಗಲಿದೆ? ಕಣಿವೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸಬಹುದಾ? ಪ್ರತ್ಯೇಕತಾವಾದಿಗಳು ಅಂತ ಅನ್ಸ್ಕೊಂಡವರು ಕೂಡ ಕಣದಲ್ಲಿದ್ದು ಅವ್ರು ಗೆದ್ರೆ ಏನಾಗಬಹುದು? ಮತ ವಿಭಜನೆಗಾಗಿ ಬಿಜೆಪಿ ಏನ್ ಬೇಕಾದ್ರೂ ಮಾಡಕ್ ರೆಡಿ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರ ಆಗಸ್ಟ್ ಐದರಂದು ಮೂರ್ನೂರ ಎಪ್ಪತ್ತನೇ ವಿಧಿ ರದ್ದತಿಯ ಜೊತೆಗೇನೆ ಜಮ್ಮು ಕಾಶ್ಮೀರ ಎರಡು ಹೋಳಾಯ್ತು. ಕಾರ್ಗಿಲ್ ಮತ್ತು ಲೇಹ್ ಹೊರತುಪಡಿಸಿ ಲಡಾಖ್ ಕೇಂದ್ರಾಡಳಿತ ಪ್ರದೇಶವನ್ನ ರಚನೆ ಮಾಡಲಾಯಿತು. ಕಾಶ್ಮೀರ ಕಣಿವೆ ವಲಯ ಆದ್ರೆ ಜಮ್ಮು ಪರ್ವತ ವಲಯ. ಕಾಶ್ಮೀರದಲ್ಲಿ ಶೇಕಡ ಅರವತ್ತರಷ್ಟು ಜನರಿದ್ರೆ ಜಮ್ಮುವಿನಲ್ಲಿ ಶೇಕಡ ನಲವತ್ತರಷ್ಟಿದ್ದಾರೆ. ಪ್ರವಾಸೋದ್ಯಮನೇ ಇಲ್ಲಿನ ಪ್ರಮುಖ ಉದ್ಯಮ. ಕೃಷಿ ಮತ್ತೆ ತೋಟಗಾರಿಕೆ ನೆಚ್ಚಿದವರು ಕೂಡ ಕೆಲವರು ಇದ್ದಾರೆ. ಸ್ವತಂತ್ರ ಪೂರ್ವದಲ್ಲಿ ಜಮ್ಮು ಕಾಶ್ಮೀರ ಹರಿಸಿಂಗ್ ಅನ್ನುವಂಥ ರಾಜನ ಆಳ್ವಿಕೆಯಲ್ಲಿತ್ತು. ಜನಸಂಖ್ಯೆಯಲ್ಲಿ ಮುಸ್ಲಿಂ ಬಾಹುಳ್ಯ ಇದ್ರೂ ಕೂಡ ವಿಭಿನ್ನ ಸಂಸ್ಕೃತಿ ಇತ್ತು. ಸ್ವಾತಂತ್ರ್ಯ ಬಂದಾಗ ರಾಜ ಭಾರತ ಸೇರೋದು ಅಥವಾ ಪಾಕಿಸ್ತಾನ ಸೇರೋದು, ಪ್ರತ್ಯೇಕವಾಗಿ ಇರೋದು ಅಂತ ಅಂದ್ಕೊಳ್ತಾ ಇದ್ದಾಗ ಪಾಕಿಸ್ತಾನ ಬೆಂಬಲಿತ ದಂಗೆ ಆತನ ವಿರುದ್ಧ ಶುರುವಾಯಿತು. ರಾಜ ಭಾರತದ ಬೆಂಬಲವನ್ನ ಕೇಳ್ದ. ಜಮ್ಮು ಕಾಶ್ಮೀರ ಭಾರತದ ಭಾಗ ಆಗಬೇಕು ಅನ್ನುವಂಥ ಒಂದು ಕರಾರಿನ ಮೇಲೆ ಬೆಂಬಲ ನೀಡಲಾಯಿತು. ಒಪ್ಪಂದಕ್ಕೆ ಸಹಿ ಕೂಡ ಹಾಕಲಾಯಿತು. ಮೂರ್ನೂರ ಎಪ್ಪತ್ತನೇ ವಿಧಿ ಜಮ್ಮು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನವನ್ನ ನೀಡ್ತು. ಕಡೆಗೆ ಬಿಜೆಪಿ ಸರ್ಕಾರ ಅದನ್ನ ರದ್ದುಗೊಳಿಸ್ತು. ಬಳಿಕ ಸುಪ್ರೀಂ ಕೋರ್ಟ್ ಮೂರ್ನೂರ ಎಪ್ಪತ್ತನೇ ವಿಧಿ ರದ್ದತಿಯನ್ನ ಮಾನ್ಯ ಮಾಡುತ್ತೆ ಹಾಗೂ ಸೆಪ್ಟೆಂಬರ್ ಮೂವತ್ತರೊಳಗೆ ರಾಜ್ಯದಲ್ಲಿ ಚುನಾವಣೆಯನ್ನ ನಡೆಸೋದಿಕ್ಕೆ ಆದೇಶಿಸುತ್ತೆ. ಮತ್ತೆ ಮತದಾನದ ಅವಕಾಶ ಸಿಕ್ಕಿರೋದು ಜನರ ಪಾಲಿಗೆ ವಿಶೇಷ ಅಂತ ಅನ್ಸಿದೆ. ಸೆಪ್ಟೆಂಬರ್ ಹದಿನೆಂಟರ ಚುನಾವಣೆಯಲ್ಲಿ ಶೇಕಡ ಅರವತ್ತೊಂದರಷ್ಟು ಮತದಾನ ದಾಖಲಾಗಿದೆ. ಹಿಂದಿನ ಏಳು ವಿಧಾನಸಭೆ ಚುನಾವಣೆಯಲ್ಲಿನ ಮತದಾನದ ಪ್ರಮಾಣಕ್ಕಿಂತ ಇದು ಹೆಚ್ಚು. ಯಾರೇ ಗೆಲ್ಲಲಿ, ಜಮ್ಮು ಕಾಶ್ಮೀರದಲ್ಲಿ ಪ್ರಜಾಸತ್ತೆ ಗೆಲ್ಲುತ್ತಾ ಇದೆ ಅನ್ನೋದಂತೂ ಸತ್ಯ. ಕಿಶ್ತ್ವಾರ್ನಲ್ಲಿ ಶೇಕಡ ಎಂಬತ್ತರಷ್ಟು ಮತದಾನ ಆಗಿದೆ. ದೋಡಾದಲ್ಲಿ ಶೇಕಡ ಎಪ್ಪತ್ತೊಂದು, ರಾಂಬನದಲ್ಲಿ ಶೇಕಡ ಎಪ್ಪತ್ತರಷ್ಟು ಮತದಾನ ಆಗಿದೆ. ಜಮ್ಮುವಿನ ಚನಾಬ್ ಕಣಿವೆ ಪ್ರದೇಶದಲ್ಲಿ ಕಿಶ್ತ್ವಾರ್ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅಂತಂದ್ರೆ ಶೇಕಡ ಎಂಬತ್ತು ಪಾಯಿಂಟ್ ಒಂದು ನಾಲ್ಕರಷ್ಟು ಮತದಾನ ಆಗಿದೆ. ಅದಾದ ನಂತರ ದೋಡಾದಲ್ಲಿ ಶೇಕಡ ಎಪ್ಪತ್ತೊಂದು ಪಾಯಿಂಟ್ ಮೂರು ನಾಲ್ಕು, ರಾಂಬನದಲ್ಲಿ ಶೇಕಡ ಎಪ್ಪತ್ತು ಪಾಯಿಂಟ್ ಐದು ಐದು ಮತದಾನ ಆಗಿದೆ ಅಂತ ಚುನಾವಣಾ ಆಯೋಗ ತಿಳಿಸಿದೆ. ದಕ್ಷಿಣ ಕಾಶ್ಮೀರದಲ್ಲಿ ಕುಲ್ಗಾಮ್ ಜಿಲ್ಲೆ ಶೇಕಡ ಅರವತ್ತೆರಡು ಪಾಯಿಂಟ್ ನಾಲ್ಕು ಆರು ಮತದಾನದ ಮೂಲಕ ಅಗ್ರಸ್ಥಾನದಲ್ಲಿದೆ. ಅದಾದ ನಂತರ ಅನಂತ್ನಾಗ್ ಜಿಲ್ಲೆಯಲ್ಲಿ ಶೇಕಡ ಐವತ್ತೇಳು ಪಾಯಿಂಟ್ ಎಂಟು ನಾಲ್ಕು, ಶೋಪಿಯಾನ್ ಜಿಲ್ಲೆ ಶೇಕಡ ಐವತ್ತೈದು ಪಾಯಿಂಟ್ ಒಂಬತ್ತು ಆರು ಮತ್ತು ಪುಲ್ವಾಮಾ ಜಿಲ್ಲೆಯಲ್ಲಿ ಶೇಕಡ ನಲವತ್ತಾರು ಪಾಯಿಂಟ್ ಆರು ಐದರಷ್ಟು ಮತದಾನ ಆಗಿದೆ. ಭಯೋತ್ಪಾದಕತೆ ತೀವ್ರವಾಗಿರುವಂತಹ ಪುಲ್ವಾಮಾ, ಅನಂತ್ನಾಗ್, ಕುಲ್ಗಾಮ್, ಶೋಪಿಯಾನ್ನಲ್ಲೂ ಕೂಡ ಉತ್ತಮವಾದಂತಹ ಮತದಾನ ಆಗಿರೋದು ವಿಶೇಷ. ಇಲ್ಲಿ ಇಡೀ ದೇಶಕ್ಕೇನೆ ಜಮ್ಮು ಕಾಶ್ಮೀರ ಮಾದರಿ ಆಗತ್ತಾ? ಎರಡನೇ ಹಂತದಲ್ಲಿ ಇನ್ನೂ ಹೆಚ್ಚಿನ ಮತದಾನ ಆಗಬಹುದಾ? ಚುನಾವಣೆಯಲ್ಲಿ ನಾಲ್ಕು ಪ್ರಮುಖ ಪಕ್ಷಗಳಿವೆ. ಕಾಂಗ್ರೆಸ್, ಬಿಜೆಪಿ, ಎನ್ ಸಿ ಅಂತ ಅಂದ್ರೆ ನ್ಯಾಷನಲ್ ಕಾನ್ಫರೆನ್ಸ್, ಪಿಡಿಪಿ ಅಂತ ಅಂದ್ರೆ ಪೀಪಲ್ಸ್ ಡೆಮಾಕ್ರೆಟಿಕ್ ಪಾರ್ಟಿ.
ಜಮ್ಮು ಕಾಶ್ಮೀರದಲ್ಲಿ ಮುಸ್ಲಿಂ ಜನಸಂಖ್ಯೆ ಶೇಕಡ ಅರವತ್ತೆಂಟು ಪಾಯಿಂಟ್ ಮೂರು ಒಂದು, ಹಿಂದೂ ಜನಸಂಖ್ಯೆ ಶೇಕಡ ಇಪ್ಪತ್ತೆಂಟು ಪಾಯಿಂಟ್ ನಾಲ್ಕು ನಾಲ್ಕು, ಹಾಗೆ ಸಿಖ್ಖರು ಶೇಕಡ ಎರಡು ಪರ್ಸೆಂಟ್. ಶೇಕಡ ಐವತ್ತರಿಂದ ಶೇಕಡ ಐವತ್ತೈದರಷ್ಟು ಮಂದಿ ಕಾಶ್ಮೀರಿ ಮಾತಾಡುವವರು ಮುಸ್ಲಿಮರು ಮತ್ತೆ ಪಂಡಿತರು ಇಬ್ರು ಇದ್ದಾರೆ. ಕಾಂಗ್ರೆಸ್, ಬಿಜೆಪಿ ಎರಡೂ ಕೂಡ ಜಮ್ಮುವಿನಲ್ಲಿ ಪ್ರಬಲವಾಗಿವೆ. ಕಾಶ್ಮೀರದಲ್ಲಿ ಎನ್ ಸಿ, ಪಿಡಿಪಿ ಪ್ರಭಾವಿಗಳಾಗಿವೆ. ಪಿಡಿಪಿ ಏಕಾಂಗಿಯಾಗಿ ಸ್ಪರ್ಧೆ ಮಾಡ್ತಾ ಇದೆ. ಈಗ ಸಂಸದ ಇಂಜಿನಿಯರ್ ರಶೀದ್ ಅವರ ಅವಾಮಿ ಇತ್ತಿಹಾದ್ ಪಾರ್ಟಿ ಮೂವತ್ನಾಲ್ಕು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ಅಗತ್ಯ ಬಿದ್ರೆ ಎನ್ ಸಿ ಮತ್ತು ಕಾಂಗ್ರೆಸ್ ಜೊತೆಗೆ ಚುನಾವಣೋತ್ತರ ಮೈತ್ರಿ ಅಂತ ಹೇಳಿದೆ. ಬಿಜೆಪಿ ಜೊತೆಗಿನ ಮೈತ್ರಿಯನ್ನ ಮುರಿದುಕೊಂಡ ಮೇಲೆ ಪಿಡಿಪಿ ದುರ್ಬಲವಾಗಿದೆ. ಅನೇಕ ನಾಯಕರು ಪಕ್ಷವನ್ನ ತೊರೆದಿದ್ದಾರೆ. ಕಾಶ್ಮೀರದಲ್ಲಿ ಎನ್ ಸಿ ಮತ್ತು ಕಾಂಗ್ರೆಸ್ ಒಂದ್ ಕಡೆ ಹಾಗೂ ಪಿಡಿಪಿ ಇನ್ನೊಂದು ಕಡೆ. ಕಾಶ್ಮೀರವನ್ನ ಗೆಲ್ಲೋದಿಕ್ಕೆ ಅವೆರಡು ಮೈತ್ರಿ ಮಾಡ್ಕೊಂಡಿವೆ. ಅಲ್ಲದೆ ಜಮ್ಮುವಿನಲ್ಲೂ ಕೂಡ ಕೆಲ ಸೀಟ್ಗಳನ್ನ ಗಳಿಸೋದಿಕ್ಕೆ ಕಾಂಗ್ರೆಸ್ ಉದ್ದೇಶಿಸಿದೆ. ಜಮ್ಮು ಕಾಶ್ಮೀರದಲ್ಲಿ ಅಬ್ದುಲ್ಲಾ ಕುಟುಂಬದ ಎನ್ ಸಿ ಪಕ್ಷ ಹಾಗೂ ಮುಫ್ತಿ ಕುಟುಂಬದ ಪಿಡಿಪಿಗಳೇ ಈವರೆಗೂ ಕಾರ್ಬಾರ್ ನಡೆಸ್ತಾ ಬಂದಿದ್ವು. ಆದ್ರೆ ಈಗ ಕಾಲ ಬದಲಾದ ಹಾಗೆ ಕಾಣಿಸ್ತಾ ಇದೆ. ಅಲ್ಲಿನ ಯುವಜನ, ಮಹಿಳೆಯರು ಹೊಸ ರಾಜಕೀಯ ನಾಯಕತ್ವದತ್ತ ದೃಷ್ಟಿ ಹರಿಸಿರುವ ಹಾಗೆ ಕಾಣಿಸ್ತಾ ಇದೆ. ಆದ್ರೆ ಮುನ್ನೂರ ಎಪ್ಪತ್ತನೇ ವಿಧಿ ರದ್ದತಿ ಹೇಗೆ ಪರಿಣಾಮ ಬೀರ್ಲಿದೆ? ಮುನ್ನೂರ ಎಪ್ಪತ್ತನೇ ವಿಧಿ ರದ್ದತಿ ಬಿಜೆಪಿ ಆರ್ ಎಸ್ ಎಸ್ಗೆ ಬೇಕಾಗಿತ್ತು. ಕಳೆದ ಐದಾರು ವರ್ಷಗಳಲ್ಲಿ ಜನರು ಒಂದ್ ರೀತಿ ಉಸಿರುಗಟ್ಟಿದ ವಾತಾವರಣವನ್ನು ಅನುಭವಿಸಿದ್ದಾರೆ. ಭಯೋತ್ಪಾದಕತೆ ಕಡಿಮೆಯಾಗಿದೆ, ಕಲ್ಲು ತೂರಾಟ ನಿಂತಿದೆ ಅನ್ನೋದು ಬಿಜೆಪಿ ವಾದ. ನಾಗರಿಕರು ಮತ್ತು ಭದ್ರತಾ ಪಡೆಗಳಲ್ಲಿ ಸಾವನ್ನಪ್ಪಿದವರು ಎರಡ್ ಸಾವಿರದ ಹದಿನೆಂಟಕ್ಕಿಂತ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕಡಿಮೆ. ಆದ್ರೆ ಎರಡ್ ಸಾವಿರದ ಹನ್ನೆರಡು, ಎರಡ್ ಸಾವಿರದ ಹದಿಮೂರು, ಹದಿನಾಲ್ಕು, ಹದಿನೈದು ಹಾಗೂ ಎರಡ್ ಸಾವಿರದ ಹದಿನಾರರಲ್ಲಿ ಸಾವನ್ನಪ್ಪಿದವರ ಸಂಖ್ಯೆಗೆ ಹೋಲಿಕೆ ಮಾಡಿದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಲಿಯಾದವ್ರ ಸಂಖ್ಯೆನೇ ಹೆಚ್ಚು. ಅಂದ್ರೆ ಯು ಪಿ ಅವಧಿ ಮುಗಿಯುವಾಗ ಅಲ್ಲಿ ಬಲಿಯಾಗ್ತಾ ಇದ್ದವ್ರ ಸಂಖ್ಯೆಗೆ ಹೋಲಿಕೆ ಮಾಡಿದ್ರೆ ಈಗ ಅದು ಹೆಚ್ಚೇ ಇದೆ. ಬಿಜೆಪಿ ಅವ್ರು ಹೇಳ್ಕೊಳ್ತಾ ಇರೋ ಹಾಗೆ ಅಲ್ಲಿ ಭಯೋತ್ಪಾದನೆ ಪೂರ್ತಿಯಾಗಿ ನಿಂತು ಹೋಗ್ಬಿಟ್ಟಿಲ್ಲ. ಕಾಶ್ಮೀರ ಪಂಡಿತರು ಕೂಡ ತಮ್ಮ ಸುರಕ್ಷತೆ ಹೆಚ್ಚಿಲ್ಲ ಅಂತ ಭಾವಿಸ್ತಾರೆ. ತಮ್ಮ ಬಗ್ಗೆ ಎಲ್ಲಾ ಕಡೆ ಮಾತನಾಡುವಂತಹ ಬಿಜೆಪಿ ತಮಗಾಗಿ ಮಾಡಿದ್ದೇನೂ ಇಲ್ಲ ಅಂತ ಬಿಜೆಪಿ ವಿರುದ್ಧನೇ ಅವರೀಗ ಸಿಟ್ಟಾಗಿದ್ದಾರೆ. ಪ್ರವಾಸೋದ್ಯಮ ಉತ್ತಮಗೊಂಡಿದೆ. ಮೊದಲು ಇಪ್ಪತ್ ಸಾವಿರ ಜನ ಬರ್ತಾ ಇದ್ರು, ಈಗ ಒಂದೂವರೆ ಕೋಟಿ ಆಗಿದ್ದಾರೆ ಅನ್ನೋದು ಬಿಜೆಪಿಯ ಮತ್ತೊಂದು ವಾದ. ಆದ್ರೆ ಅದರಲ್ಲೂ ಕೂಡ ಲೆಕ್ಕಾಚಾರದ ಆಟ ಇದೆ. ಮೊದಲು ವೈಷ್ಣೋದೇವಿ ಹಾಗೂ ಅಮರನಾಥ್ ಯಾತ್ರೆಗೆ ಬರೋರನ್ನ ಯಾತ್ರಿಗಳು ಅಂತ ಮಾತ್ರ ಸರ್ಕಾರ ಲೆಕ್ಕ ಹಾಕ್ತಾ ಇತ್ತು. ಆದ್ರೆ ಈಗ ಅವರನ್ನು ಕೂಡ ಪ್ರವಾಸಿಗಳ ಲೆಕ್ಕಕ್ಕೆ ಸೇರಿಸ್ಕೊಂಡು ಹೇಳಲಾಗ್ತಾ ಇದೆ. ಆ ಲೆಕ್ಕ ನೋಡೋದಿಕ್ ಹೋದ್ರೆ ಯು ಪಿ ಕೊನೆ ಹಂತದಲ್ಲೂ ಕೂಡ ಅಲ್ಲಿ ಒಂದು ಕೋಟಿಗಿಂತ ಹೆಚ್ಚು ಜನ ಬರ್ತಾ ಇದ್ರು. ಅದ್ರಲ್ಲೇನು ಏನ್ ದೊಡ್ಡ ಅಭಿವೃದ್ಧಿ ಆಗಿಲ್ಲ. ಇನ್ನು ಬಿಜೆಪಿ ಪ್ರಚಾರ ಮಾಡ್ತಾ ಇರೋ ಹಾಗೆ ವಿಶೇಷ ಸ್ಥಾನಮಾನ ರದ್ದಾದ ಬಳಿಕ ಇಲ್ಲಿ ಭಾರಿ ಹೂಡಿಕೆ, ಅಭಿವೃದ್ಧಿ ಅಂತ ಏನೂ ಆಗಿಲ್ಲ. ಗುತ್ತಿಗೆಗಳು ಹೊರಗಿನವರಿಗೆ ಜಾಸ್ತಿ ಸಿಗ್ತಾ ಇವೆ ಅನ್ನುವಂಥ ಅಸಮಾಧಾನ ಅಲ್ಲಿನ ಜನರಲ್ಲಿದೆ. ಅಲ್ಲೀಗ ವಿದ್ಯುತ್ ಹಾಗೂ ನೀರ್ ಸರಬರಾಜು ತೀವ್ರ ಬಿಕ್ಕಟ್ಟನ್ನ ಎದುರಿಸ್ತಾ ಇದೆ. ಯುವಕರ ನಿರುದ್ಯೋಗ ಪ್ರಮಾಣ ಶೇಕಡ ಹದಿನೆಂಟು ಪಾಯಿಂಟ್ ಮೂರಿದ್ದು ಅತಿ ಕಳವಳಕಾರಿ. ಖಾಯಂ ಉದ್ಯೋಗ ಇಲ್ಲವಾಗಿದೆ. ಮಾದಕ ವ್ಯಸನ ಯುವಕರಲ್ಲಿ ಹೆಚ್ಚಾಗ್ತಾ ಇದೆ. ಆರು ವರ್ಷಗಳಿಂದ ರಾಜ್ಯವನ್ನ ಕೇಂದ್ರನೇ ನಿಯಂತ್ರಿಸ್ತಾ ಇದೆ. ಚುನಾಯಿತ ಅಸೆಂಬ್ಲಿ ಇಲ್ಲದೆ ಲೆಫ್ಟಿನೆಂಟ್ ಗವರ್ನರ್ ಅನ್ನೇ ಅವಲಂಬಿಸಿದೆ. ಲೆಫ್ಟಿನೆಂಟ್ ಗವರ್ನರ್ಗೆ ಯಾವುದೇ ಉತ್ತರದಾಯಿತ್ವ ಇರೋದಿಲ್ಲ. ಉತ್ತರದಾಯಿತ್ವ ಇಲ್ಲದ ಅಧಿಕಾರಶಾಹಿ ಇದ್ದು ಜನರು ಅಸಹಾಯಕರಾಗಿದ್ದಾರೆ, ನಿರುದ್ಯೋಗಿಗಳಾಗಿದ್ದಾರೆ.
ಈ ಕಾಯುವಿಕೆ, ಈ ಹತಾಶೆ, ಈ ಬಿಕ್ಕಟ್ಟು ಇದೆಲ್ಲ ಕಾರಣದಿಂದಲೇ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನ ಆಗಿದೆ. ತನ್ನ ಮೈತ್ರಿಕೂಟ ಅಧಿಕಾರಕ್ಕೆ ಬಂದ್ರೆ ರಾಜ್ಯಕ್ಕೆ ರಾಜ್ಯ ಸ್ಥಾನಮಾನ ಕೂಡಲೇ ಕೊಡುವಂತೆ ಬಿಜೆಪಿ ಮೇಲೆ ಒತ್ತಡ ಹಾಕೋದಾಗಿ ಕಾಂಗ್ರೆಸ್ ಹೇಳ್ತಾ ಇದೆ. ನ್ಯಾಷನಲ್ ಕಾನ್ಫರೆನ್ಸ್ ಹಾಗೂ ಪಿಡಿಪಿ ಪಕ್ಷಗಳು ವಿಶೇಷ ಸ್ಥಾನಮಾನವನ್ನೇ ಮತ್ತೆ ಕೊಡಿಸೋದಕ್ಕೆ ಹೋರಾಡೋದಾಗಿ ಅವು ಕೂಡ ಹೇಳಿವೆ. ಸಾವಿರಾರು ಜನರನ್ನ ಜೈಲಿಗೆ ಹಾಕಿರುವಂತಹ ಪಬ್ಲಿಕ್ ಸೇಫ್ಟಿ ಆಕ್ಟ್ ಅನ್ನ ಕೂಡ ರದ್ದುಪಡಿಸೋದಾಗಿಯೂ ಈ ಎರಡು ಪಕ್ಷಗಳು ಹೇಳಿವೆ. ಆದ್ರೆ ಇದೇ ಪಿಡಿಪಿ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಬಿಜೆಪಿ ಜೊತೆಗೇನೆ ಅಧಿಕಾರ ಅನುಭವಿಸಿತ್ತು. ಹರಿಯಾಣದಲ್ಲಿ ಮಹಿಳಾ ಸಬಲೀಕರಣದ ಮಾತನಾಡಿ ವಿನೇಶ್ ಫೋಗಾಟ್ ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿರುವಂತಹ ಕಾಂಗ್ರೆಸ್ ಕಾಶ್ಮೀರದಲ್ಲಿ ಕಥುವಾ ಸಾಮೂಹಿಕ ಅತ್ಯಾಚಾರ ಆರೋಪಿಗಳ ಪರ ಮೆರವಣಿಗೆ ಮಾಡಿದಂತಹ ಲಾಲ್ ಸಿಂಗ್ಗೆ ಇಲ್ಲಿ ಟಿಕೆಟ್ ಕೊಟ್ಟಿದೆ. ಪ್ರಮುಖ ರಾಜಕೀಯ ಪಕ್ಷಗಳ ಇಂಥ ಒಂದು ದ್ವಂದ್ವವನ್ನ ಕಾಶ್ಮೀರಿಗಳು ನೋಡಿ ನೋಡಿ ಬೇಸತ್ತು ಬಿಟ್ಟಿದ್ದಾರೆ. ಹಾಗಾಗಿನೇ ಅವರಿಗೆ ಇಂಜಿನಿಯರ್ ರಶೀದ್ ಅಂತ ಹೊಸ ನಿರ್ಭೀತ ನಾಯಕರು ಇಷ್ಟ ಆಗ್ತಾ ಇದ್ದಾರೆ. ಇನ್ನೊಂದ್ ಕಡೆಗೆ ಕಳೆದ ಮೂವತ್ತೈದು ವರ್ಷಗಳಿಂದ ಚುನಾವಣೆಯನ್ನ ಬಹಿಷ್ಕರಿಸಿದಂತಹ ಜಮಾತ್ ಎ ಇಸ್ಲಾಂ ಈಗ ಚುನಾವಣೆಯಲ್ಲಿ ಭಾಗವಹಿಸಿದೆ. ಹದಿನೈದು ಪಕ್ಷೇತರ ಅಭ್ಯರ್ಥಿಗಳಿಗೆ ಬೆಂಬಲವನ್ನ ಘೋಷಣೆ ಮಾಡಿದೆ. ಅದರ ನಾಯಕರು ಬಂದು ಮತದಾನ ಮಾಡಿದ್ದಾರೆ. ಇಂಜಿನಿಯರ್ ರಶೀದ್ ಹಾಗೂ ಜಮಾತ್ ಎ ಇಸ್ಲಾಮಿ ಅವರಿಗೆ ಬಿಜೆಪಿ ಪರೋಕ್ಷ ಸಹಾಯ ಮಾಡ್ತಿದೆ ಅನ್ನೋದು ಉಮರ್ ಅಬ್ದುಲ್ಲಾ ಹಾಗೂ ಮೆಹಬೂಬಾ ಮುಫ್ತಿ ಅವರ ಆರೋಪ ಆಗಿದೆ. ಆದ್ರೆ ಬಿಜೆಪಿ ಜೊತೆಗೆ ಹೊಂದಾಣಿಕೆಯಲ್ಲಿರೋದು ಉಮರ್ ಅಬ್ದುಲ್ಲಾ ಹಾಗೂ ಮುಫ್ತಿ. ನಾನು ಐದು ವರ್ಷ ಜೈಲಿನಲ್ಲಿ ನೀರು ಕೂಡ ಇಲ್ಲದೆ ಪರದಾಡ್ತಾ ಇದ್ದೆ, ಬಿಜೆಪಿ ಜೊತೆಗೆ ಹೊಂದಾಣಿಕೆ ಪ್ರಶ್ನೆನೇ ಇಲ್ಲ ಅಂತ ಹೇಳ್ತಾರೆ ಇಂಜಿನಿಯರ್ ರಶೀದ್. ರಶೀದ್ ಪಕ್ಷ ಎಲ್ಲಾದ್ರೂ ಕೆಲವು ಸ್ಥಾನಗಳನ್ನ ಗಳಿಸ್ಬಿಟ್ರೆ ಅದು ಕಾಂಗ್ರೆಸ್ ಮತ್ತೆ ಎನ್ ಸಿ ಹಾಗೂ ಪಿಡಿಪಿಗೆ ದೊಡ್ಡ ತಲೆನೋವಾಗಲಿದೆ. ಒಂದು ಸಾಮಾನ್ಯ ಅಂದಾಜಿನ ಪ್ರಕಾರ ಕಾಂಗ್ರೆಸ್ ಎನ್ ಸಿ ಮೈತ್ರಿಗೆ ಅಧಿಕಾರಕ್ಕೆ ಬರುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಆದ್ರೆ ಅದು ಹೀಗೇ ಆಗಲಿದೆ ಅಂತ ಹೇಳೋದಿಕ್ಕೆ ಅಸಾಧ್ಯ. ಕಾಶ್ಮೀರದ ಜನರ ಮನಸ್ಸಲ್ಲಿ ಏನಿದೆ ಅಂತ ಈಗಲೂ ಕೂಡ ಊಹೆ ಮಾಡೋದು ಕಷ್ಟ ಇದೆ. ಅಲ್ಲಿರುವಂತಹ ಪರಿಸ್ಥಿತಿಯಲ್ಲಿ ಅಲ್ಲಿನ ಜನ ಅಷ್ಟು ಸುಲಭವಾಗಿ ತಮ್ಮ ಆಯ್ಕೆ ಬಗ್ಗೆ ಬಹಿರಂಗವಾಗಿ ಮಾತಾಡೋದೂ ಇಲ್ಲ. ಜೈಲಲ್ಲಿದ್ದಂಥ ರಶೀದ್ ಅವರು ಉಮರ್ ಅಬ್ದುಲ್ಲಾರಂಥ ನಾಯಕರನ್ನ ಎರಡ್ ಲಕ್ಷ ಮತಗಳಿಂದ ಸೋಲಿಸ್ತಾರೆ ಅಂತ ಯಾರು ಕೂಡ ಊಹೆನೂ ಮಾಡಿರ್ಲಿಲ್ಲ. ಹಾಗಾಗಿ ಕಾಶ್ಮೀರ ಚುನಾವಣೆಯಲ್ಲಿ ಏನೇನ್ ಅಚ್ಚರಿದೆ ಅನ್ನೋದು ಅಕ್ಟೋಬರ್ ಎಂಟಕ್ಕೆ ಗೊತ್ತಾಗ್ಲಿದೆ. ಒಟ್ನಲ್ಲಿ ಹೇಗಾದ್ರೂ ಮಾಡಿ ಪ್ರಜಾಪ್ರಭುತ್ವ ಮರಳಿದ್ರೆ ಸಾಕು ಅನ್ನುವಂತಹ ಒಂದು ಆಶಯ ಅಲ್ಲಿನ ಜನತೆಗೆ ಬಂದುಬಿಟ್ಟಿದೆ. ಅಸಲಿ ಅಸೆಂಬ್ಲಿ, ಅಸಲಿ ರಾಜ್ಯ ಸ್ಥಾನಮಾನ ಅವ್ರ ನಿರೀಕ್ಷೆ ಆಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.